ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನೀನು ತುಂಬ ಗಟ್ಟಿ ಅಂತ ನಾನು ಅಂದ್ಕೊಂಡಿದ್ದೆ ಭಾರ್ಗವ್. ಆದರೆ ಇಲ್ಲ, ನೀನು ತುಂಬ ಮೃದು. ನಿನ್ನವರಿಗೆ ನೋವಾದರೆ ತಡ್ಕೊಳ್ಳೋದಿಲ್ಲ ನೀನು ಮನದಲ್ಲೇ ಎಂದುಕೊಂಡವಳು ಕೆಳನಡೆದು ತಿಂಡಿಗೆ ಅಣಿ ಮಾಡಿದಳು. ಒಬ್ಬೊಬ್ಬರೇ ತಯಾರಾಗಿ ಬಂದರು. ಶರಾವತಿ ಗಂಭೀರವಾಗಿಯೇ ಇದ್ದರು. ಅವರ ಗಂಭೀರತೆ ಅರಿತು ಭಾರ್ಗವ್ ಕೂಡ ಸುಮ್ಮನಿದ್ದ. ಆದರೆ ಅದೆಲ್ಲವೂ ಅತಿರೇಕಕ್ಕೆ ಹೋಗಬಾರದೆಂದು ಆಯುಷ್ ಎಲ್ಲರ ಜೊತೆ ಮಾತನಾಡುತ್ತಲೇ ತಿಂಡಿ ತಿನ್ನುತ್ತಿದ್ದ. ಇನ್ನೇನು ಎಲ್ಲರ ತಟ್ಟೆ ಖಾಲಿ ಆಗುವುದರಲ್ಲಿತ್ತು. ಭಾರ್ಗವ್ ಕೂಡ ಜ್ಯೂಸ್ ಕುಡಿಯುತ್ತಿದ್ದ ಕೊನೆಯಲ್ಲಿ. ಅದೇ ಸಮಯಕ್ಕೆ ರಿಂಗ್ ಆಯಿತು ಅವನ ಫೋನ್. ಇನ್ಸ್ಪೆಕ್ಟರ್ ಶಶಿಕುಮಾರ್ ಕರೆ ಮಾಡಿದ್ದ ಹಿಂದಿನ ದಿನದ ಗಲಾಟೆಯ ಬಗ್ಗೆ ಮಾತನಾಡಲು. ಆ ಏರಿಯಾದ ಇನ್ಚಾರ್ಜ್ ಅವನದ್ದೇ. ಹೇಳಿ ಶಶಿಕುಮಾರ್ ಎಂದ ಭಾರ್ಗವ್ ಕಾಲ್ ರಿಸೀವ್ ಮಾಡಿ. ಶಶಿಕುಮಾರ್ ಹೆಸರು ಕೇಳಿಯೇ ಅಲ್ಲಿದ್ದವರ ಕಿವಿ ನಿಚ್ಚಳವಾದವು. ಸರ್, ಆ ನಾಗ ಅನ್ನೋ ರೌಡಿ ಎಲ್ಲೋ ತಪ್ಪಿಸ್ಕೊಂಡಿದ್ದಾನೆ ಸರ್, ಉಳಿದವರು ಸಿಕ್ಕಿದ್ದಾರೆ ಎಂದ ಶಶಿಕುಮಾರ್. ಅದನ್ನೆಲ್ಲ ಮನೆಯಲ್ಲಿ ಮಾತನಾಡುವುದು ಬೇಡವೆಂದುಕೊಂಡ ಭಾರ್ಗವ್, ನಾನು ಸ್ಟೇಷನ್ನಿಗೆ ಬಂದು ಮಾತಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದ. ಅವನೇ ಏನಾದರೂ ಹೇಳುವನೆಂದು ಯಾರೂ ಪ್ರಶ್ನೆ ಮಾಡದೆ ಕುಳಿತರು. ಜ್ಯೂಸ್ ಕುಡಿದು ಮೇಲೆದ್ದರೂ ಅವ ಬಾಯಿ ಬಿಡಲಿಲ್ಲ. ನಿನ್ನ ಜೊತೆ ಸ್ಟೇಷನ್ನಿಗೆ ನಾನು ಬರ್ತೀನಿ ಭಾರ್ಗವ್ ಗಟ್ಟಿ ಧ್ವನಿಯಲ್ಲಿ ಎಂದರು ಶರಾವತಿ ಅವ ಮುಂದೆ ನಡೆದಾಗ. ಅವರಿಗೆ ಬೆನ್ನಾಗಿದ್ದವ ಅವರ ಮಾತಿಗೆ ನಿಂತು ಒಮ್ಮೆ ಹಣೆ ತೀಡಿಕೊಂಡ. ವಾದ ಶುರುವಾಯಿತೆಂದು ಅವನಿಗೆ ಯಾರೂ ಹೇಳಬೇಕಿಲ್ಲ. ಅವರತ್ತ ತಿರುಗಿ ಜೇಬಿನಲ್ಲಿ ಕೈಯಿಟ್ಟು ನಿಂತವನೇ, ಅಮ್ಮ ನಾನೇ ಹೋಗ್ಬರ್ತೀನಿ ಎಂದ. ಡೈನಿಂಗ್ ಟೇಬಲ್ನಿಂದ ಸರಿದು ಇತ್ತ ಬಂದ ಶರಾವತಿಯವರು ಭಾರ್ಗವ್ ಮುಂದೆ ನಿಂತರು. ಅದನ್ನು ಕಂಡ ಆಯುಷ್, ಅಮ್ಮ ಅಣ್ಣನ ಜೊತೆ ನಾನು ಹೋಗ್ಬರ್ತೀನಿ ಎಂದ. ಅವರಿಬ್ಬರ ವಾದದ ಸೂಚನೆ ಸಿಕ್ಕಿತ್ತವನಿಗೆ. ಯಾರೂ ಬೇಡ ಆಯು, ಅಲ್ಲೇನೂ ದೊಡ್ಡ ವಿಷಯ ಇಲ್ಲ. ನಿನ್ನೆ ಗಲಾಟೆ ಮಾಡಿದ ರೌಡಿಗಳು ಸಿಕ್ಕಿದ್ದಾರೆ, ಆ ನಾಗ ಸಿಕ್ಕಿಲ್ಲ, ಅದನ್ನೇ ಮಾತಾಡ್ಕೊಂಡು ಬರ್ತೀನಿ ಅಷ್ಟೇ ಎಂದ ಭಾರ್ಗವ್ ಹೊರಟಿದ್ದ ಕೆಲಸದ ಬಗ್ಗೆ ಹೇಳುತ್ತಾ. ಇರಲಿ, ನಾನು ಬರ್ತೀನಿ ಎಂದರು ಶರಾವತಿ ಹಠ ಹಿಡಿದು ಕುಳಿತು. ಅವ ಆ ರೌಡಿಗಳನ್ನು ಕಂಡು ಮತ್ತೆಲ್ಲಿ ಹೊಡೆದಾಟಕ್ಕೆ ಇಳಿಯುವನೋ ಎಂಬ ಭಯ ಅವರಿಗೆ. ಅಮ್ಮ ಎಂದು ಮಾತನಾಡಲು ಬಂದ ಭಾರ್ಗವನಿಗೆ ಕೈ ಅಡ್ಡ ಹಿಡಿದ ಶರಾವತಿಯವರು, ಸ್ಟಾಪ್ it Bhargav, ಯಾಕೆ ಯಾವಾಗಲೂ ನಿನ್ನ ಮಾತೇ ನಡಿಬೇಕು, ನೀನು ಹೇಳ್ದಾಗೆ ಆಗಬೇಕು ಅಂತ ಹಠ ಮಾಡ್ತೀಯಾ? ಈ ನಿನ್ನ ಹಠದಿಂದ ಇವತ್ತು ಆಗಿರೋ ಅಪಾಯ ಸಾಕಾಗಿಲ್ವಾ ನಿನಗೆ? ಯಾಕೆ ಇಷ್ಟೊಂದು ಹಠ ನಿನಗೆ ಎಲ್ಲದಕ್ಕೂ? ಜೋರಾಯಿತು ಅವರ ಧ್ವನಿ ಅವನೆಡೆಗೆ. ಡೈನಿಂಗ್ ಟೇಬಲ್ ಬಳಿ ಇದ್ದವರೆಲ್ಲ ಅವರತ್ತ ಬಂದು ನಿಂತರು. ಅಮ್ಮ ಪ್ಲೀಸ್ ಎಂದ ಆಯುಷ್.
ಮಾತಾಡಬೇಡ ಆಯು, ಸುಮ್ನಿರು ನೀನು. ಇವತ್ತು ನಿನಗಾಗಿರೋ ಗಾಯ ಪೂರ್ಣಂಗೆ ಆಗಬಹುದಿತ್ತು ಅಥವಾ ಇವನಿಗೇ ಆಗಬಹುದಿತ್ತು. ಆದರೆ ಅದ್ರ ಬಗ್ಗೆ ಇವನಿಗೆ ಯೋಚನೆನೇ ಇಲ್ಲ. ಮತ್ತೆ ಅದೇ ಹಠ ಇವನಿಗೆ. ಈಗ ಅಲ್ಲಿ ಅವರನ್ನೆಲ್ಲ ನೋಡೋದಕ್ಕೆ ಹೋಗ್ತಾನೆ. ನಿನಗೆ ಹೊಡೆದವರಿಗೆ ತಾನೇ ಹೊಡೆದು ಬರ್ತಾನೆ. ಇದೇ ಅಲ್ವಾ ಇವನು ಮಾಡೋದು? ಜೋರು ಮಾಡಿ ಎಂದರು ಭಾರ್ಗವನನ್ನೇ ನೋಡುತ್ತಾ. ನನ್ನ ಫ್ಯಾಮಿಲಿ ಸುದ್ದಿಗೆ ಬಂದವರನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಮ್ಮ. ಮತ್ತೆ ಅಬ್ಬರಿಸಿದ ಭಾರ್ಗವ್ ಅವರ ಮಾತು ಸರಿ ಮಾಡುವಂತೆ. ಇಷ್ಟೆಲ್ಲ ಆದರೂ ಅವರನ್ನು ಸುಮ್ಮನೆ ಬಿಡುವಷ್ಟು ತಾಳ್ಮೆಯಂತೂ ಅವನಲ್ಲಿ ಇಲ್ಲವೇ ಇಲ್ಲ. ನೋಡು ಆಯು, ಇಲ್ಲೇ ಇಷ್ಟು ಕೋಪದಿಂದ ಇರೋನು ಇನ್ನು ಅಲ್ಲಿ ಅವರನ್ನೆಲ್ಲ ನೋಡಿ ಸುಮ್ಮನಿರ್ತಾನಾ? ಕೇಳಿದರು ಶರಾವತಿ. ಯಾರೂ ಮಾತನಾಡಲಿಲ್ಲ. ನೀನು ಅವ್ರ ಸುದ್ದಿಗೆ ಹೋಗೋದನ್ನು ಬಿಡು ಮೊದಲು, ಆಗ ಯಾರೂ ನಿನ್ನ ಸುದ್ದಿಗೆ ಬರೋದಿಲ್ಲ ಎಂದರು ತುಸು ಕೋಪದಲ್ಲಿ. ಪೂರ್ಣ ಆತಂಕ ಹೊತ್ತುಕೊಂಡೇ ನಿಂತಳು ಅವರ ವಾದ ನೋಡುತ್ತಾ. ನಾನೇನು ಬೇಕಂತ ಆ ರೌಡಿಗಳ ಜೊತೆ ಹೊಡೆದಾಡೋದಕ್ಕೆ ಹೋಗಿರಲಿಲ್ಲ ಅಮ್ಮ. ಅವರೇ ನನ್ನನ್ನು ನೋಡಿ ಕೆಣಕಿದ್ದು, ಪೂರ್ಣ ಜೊತೆ ಒರಟಾಗಿ ಮಾತಾಡಿದ್ದು. ಅಲ್ಲದೆ ಅಲ್ಲಿ ಜನರಿಗೂ ತೊಂದರೆ ಕೊಡ್ತಿದ್ರು. ಆ ನಾಗನ ಕೆಟ್ಟ ಬುದ್ಧಿನ ನಾನು ಮೊದಲು ನೋಡಿದ್ದೀನಿ. ಯಾರೇ ನನ್ನ ಹತ್ರ ಸಹಾಯ ಕೇಳ್ಕೊಂಡು ಬಂದರೂ ನಾನು ಸಹಾಯ ಮಾಡದೇ ಇರೋದಿಲ್ಲ. ಅವ್ರ ಸುದ್ದಿಗೆ ಹೋಗಬೇಡ ಅಂದರೆ ಅವರು ನನ್ನ ಮನೆ ಬಾಗಿಲಿಗೆ ಬಂದಾಗ ನಾನು ಏನೂ ಸಹಾಯ ಮಾಡೋದಿಲ್ಲ, ಹೊರಟೋಗಿ ಅಂತ ಹೇಳಿ ಕಳಿಸ್ಬೇಕಾ? ಆದರೆ ಆ ಥರ ಇರೋದಕ್ಕೆ ನೀವು ನಮಗೆ ಕಲಿಸ್ಕೊಟ್ಟಿಲ್ಲ ಅಮ್ಮ ಎಂದ ಭಾರ್ಗವ್. ಸಹಾಯ ಮಾಡೋದು ತಪ್ಪಲ್ಲ ಭಾರ್ಗವ್, ನಿನ್ನ ರೀತಿ ತಪ್ಪು ಅಂತ ನಾನು ಹೇಳ್ತಿರೋದು. ಆಯುಷ್ಗೂ ನಾನು ನಿನ್ನ ಹಾಗೆ ಸಂಸ್ಕಾರ ಕೊಟ್ಟಿದ್ದೀನಿ ಅಲ್ವಾ? ಇಬ್ಬರನ್ನೂ ಒಟ್ಟಿಗೆ ಬೆಳೆಸಿದ್ದೇನೆ. ಮತ್ತೆ ಅವನ್ಯಾಕೆ ನಿನ್ನ ಹಾಗಿಲ್ಲ? ಅವನ್ಯಾಕೆ ಹಠ ಕೋಪ ತೋರಿಸೋದಿಲ್ಲ? ಅದೆಲ್ಲ ನಮ್ಮ ಕೈಯಲ್ಲಿರುತ್ತೆ ಭಾರ್ಗವ್. ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲಿತ್ಕೋ, ಮಗು ಅಲ್ಲ ನೀನು ಎಂದರು ಧ್ವನಿ ಏರಿಸಿ. ಅಮ್ಮ, ಇಬ್ರಿಗೂ ಒಂದೇ ಸಂಸ್ಕಾರ ಕೊಟ್ಟಿದ್ದೀರಾ ನೀವು, ನಿಜ. ಆದರೆ ಅಣ್ಣನಿಗೆ ಧೈರ್ಯ ಹೆಚ್ಚು. ಅವನಷ್ಟು ಧೈರ್ಯ ಛಲ ನನಗಿಲ್ಲ. ಹಾಗಂತ ಅವನು ಮಾಡೋದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ ಅಮ್ಮ. ಅವನು ಮುಂಗೋಪಿ ಅಷ್ಟೇ. ಅಲ್ಲದೆ ಅಂತಹ ರೌಡಿಗಳು ತಾಳ್ಮೆ ಮಾತನ್ನು ಕೇಳೋದಿಲ್ಲ. ಆದರೆ ಅಣ್ಣ ತಪ್ಪು ಮಾಡೋದಿಲ್ಲ ಅಮ್ಮ, ಆಯುಷ್ ಎಂದ. ಆಯು, ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ನನ್ನ ಪರವಾಗಿ ವಹಿಸ್ಕೊಂಡು ಮಾತಾಡಬೇಡ, ಸುಮ್ಮನಿರು ಅಂತ. ನಾನೇ ನನ್ನ ತಪ್ಪನ್ನು ಒಪ್ಕೊಂಡಿದ್ದೀನಲ್ಲ, ನಿನ್ನೆ ನನ್ನ ಶತ್ರುತ್ವದಿಂದಾನೇ ಇದೆಲ್ಲ ಆಗಿದ್ದು ಅಂತ ಅಷ್ಟೇ. ಇನ್ಮುಂದೆ ಆ ಥರ ಏನೂ ಆಗದಿರೋ ಹಾಗೆ ನಾನು ಎಚ್ಚರಿಕೆಯಿಂದ ಇರ್ತೀನಿ ಎಂದ ಭಾರ್ಗವ್ ಗದರಿದ ಅವನಿಗೆ ಕಾಳಜಿಯಿಂದ. ಆದರೆ ಈ ಹೊಡೆದಾಟ ಬಿಡೋದಿಲ್ಲ ಅಲ್ವಾ? ಕೇಳಿದರು ಶರಾವತಿ. ಅಮ್ಮ, ನಾನೇ ಏನೋ ಬೇಕಂತ ಹೊಡೆದಾಡೋ ಥರ ಹೇಳ್ತಿದ್ರಲ್ಲ ನೀವು. ನನಗೆ ಈ ಹೊಡೆದಾಟ, ರಾಜಕೀಯ, ನಿನ್ನ ಈ ಮೆರವಣಿಗೆ ಎಲ್ಲ ಬೇಡ ಭಾರ್ಗವ್. ಸುಮ್ಮನೆ ನೀನಾಯಿತು ನಿನ್ನ ಕೆಲಸ ಆಯಿತು ಅಂತ ಇರು ಅಷ್ಟೇ ಎಂದರು. ಅವ ಉತ್ತರಿಸುವ ಮೊದಲೇ ಗಿರಿಧರ್, ವರುಣ ಮತ್ತು ಲಕ್ಷ್ಮಜ್ಜಿ ಬಂದರು. ಆಯುಷ್ಗೆ ಪೆಟ್ಟಾಗಿದ್ದನ್ನು ತಿಳಿದು ಅವನನ್ನು ನೋಡಲೆಂದು ಬಂದಿದ್ದರು. ಅವರನ್ನು ಕಂಡ ಶರಾವತಿ ಕೋಪ ಬಿಟ್ಟು ಸಹಜತೆಗೆ ಮರಳಿದರು. ಬನ್ನಿ ಗಿರಿಧರ್, ಕುತ್ಕೊಳ್ಳಿ ಕರೆದರು ಅವರನ್ನು ಗೌರವದಿಂದ.
ಏನಾದ್ರೂ ಸಮಸ್ಯೆನಾ ಮೇಡಂ? ಯಾಕೋ… ಎಂದು ಮುಂದೆ ಹೇಳದೆ ಎಲ್ಲರ ಮುಖ ನೋಡಿದರು ಗಿರಿಧರ್. ಎಲ್ಲರ ಮುಖದಲ್ಲೂ ಆತಂಕ ಇತ್ತಲ್ಲ, ಅದನ್ನವರು ಗಮನಿಸಿದ್ದರು. ಹಾಗೇನಿಲ್ಲ ಗಿರಿಧರ್. ನಿನ್ನೆ ಆಗಿದ್ದರ ಬಗ್ಗೆನೇ ಮಾತು ನಡೀತಿತ್ತು. ಆ ರೌಡಿಗಳು ಸಿಕ್ಕಿದ್ದಾರೆ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತು. ಅದನ್ನೇ ಮಾತಾಡ್ತಿದ್ವಿ ಎಂದರು ವಿಷಯ ಮುಚ್ಚಿಡದೆ ಪೂರ್ತಿಯಾಗಿ ಹೇಳಲೂ ಆಗದೆ. ಹೌದಾ ಎಂದರು. ಆಯುಷ್ ಹೇಗಿದೀಯಪ್ಪಾ? ಕೇಳಿತು ಲಕ್ಷ್ಮಜ್ಜಿ. ಮಾತು ಶುರುವಾದವು. ಶರಾವತಿ ಆಯುಷ್ ಅಲ್ಲಿಯೇ ಕುಳಿತರೆ ಭಾರ್ಗವ್ ಕೋಣೆಗೆ ನಡೆದ. ಅವ ಹೊರಹೋಗಲು ಶರಾವತಿ ಬಿಡಬೇಕಲ್ಲ. ಪೂರ್ಣ ತನ್ನ ತಂದೆ ತಾಯಿಗೆ ಟೀ ಮಾಡಿಕೊಟ್ಟವಳೇ ಕೋಣೆಗೆ ನಡೆದಳು. ಭಾರ್ಗವ್ ಕೋಣೆಯ ಕಿಟಕಿಯ ಬಳಿ ನಿಂತಿದ್ದ ಹೊರನೋಡುತ್ತ. ಅವನ ಕೋಪವೂ ತಣ್ಣಗಾಗಿತ್ತು. ಅವನ ಬಳಿ ನಡೆದು ಬಂದವಳು ಪಕ್ಕದಲ್ಲಿ ನಿಂತು ಕೋಪ ತಣ್ಣಗಾಯ್ತಾ? ಎಂದು ಕೇಳಿದಳು. ಅವ ಮಾತನಾಡದೆ ನಿಂತ. ಸ್ಟೇಷನ್ನಿಗೆ ಅತ್ತೆ ಬರ್ತೀನಿ ಅಂದ್ರು. ಸರಿ ಬನ್ನಿ ಅಮ್ಮ ಅಂತ ಹೇಳಿ ಕರ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ವಾದನೇ ಆಗ್ತಿರಲಿಲ್ಲ ಅಲ್ವಾ? ಕೇಳಿದಳು ಅವನನ್ನೇ. ನನಗೋಸ್ಕರ ನನ್ನಿಂದ ಅಮ್ಮ ಸ್ಟೇಷನ್ ಮೆಟ್ಲು ಹತ್ತೋದು ನನಗಿಷ್ಟ ಇಲ್ಲ ಪೂರ್ಣ. ನಿನ್ನೆ ಜಗಳ ಆಗಿದ್ದು ನನ್ನ ಮತ್ತೆ ಆ ರೌಡಿಗಳ ಮಧ್ಯೆ ಅಂದಮೇಲೆ ನನ್ನನ್ನು ವಿಚಾರಿಸ್ತಾರೆ ಅಲ್ವಾ ಅಲ್ಲಿ? ಅದನ್ನ ನೋಡಿ ಅಮ್ಮನ ಮನಸ್ಸಿಗೆ ನೋವಾಗಬಾರ್ದು ಅಂತ ಅಷ್ಟೇ ನನ್ನ ವಿಚಾರ. ನನಗೇನು ಇದೆಲ್ಲ ಹೊಸದಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಥರದ ಸಮಸ್ಯೆಗಳನ್ನ ನಾನು ಬಗೆಹರಿಸೋದು ಮೊದಲಲ್ಲ. ಅಮ್ಮ ನನ್ನ ಜೊತೆ ಸ್ಟೇಷನ್ಗೆ ಬರ್ತೀನಿ ಅಂದಿದ್ದು ಇದೇ ಮೊದಲು. ಅಲ್ಲಿ ಅವರಿಗೆ ಹೇಗನ್ಸುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅವ್ರ ಮನಸ್ಸಿಗೆ ನೋವಂತೂ ಖಂಡಿತ ಆಗುತ್ತೆ ಎಂದವನ ಮಾತಿಗೆ ಅವಳ ಬಳಿ ಉತ್ತರವಿಲ್ಲ. ಶರಾವತಿಯವರ ಮಾತಲ್ಲಿ ಹೇಗೆ ಮಗನ ಮೇಲೆ ಕಾಳಜಿ, ಪ್ರೀತಿ ಇತ್ತೋ ಹಾಗೆ ಅವನ ಮಾತಲ್ಲೂ ಇತ್ತಲ್ಲವೇ? ಅದನ್ನು ಕಂಡು ಅವಳಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ತಬ್ಬಿದಳು ಅವನನ್ನು ಬೆನ್ನು ಬಳಸಿ. ಯಾಕೆ, ಏನಾಯ್ತು? ಕೇಳಿದನವ ಅವಳ ತೋಳು ಬಳಸಿ. ಯಾರು ಸರಿ ಯಾರು ತಪ್ಪು ಅಂತ ನನಗೆ ಹೇಳೋಕೆ ಆಗ್ತಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ ಎಂದಳು ಅವನಿಂದ ಸರಿಯದೆ. ಏನು? ನಿಮ್ಮೆಲ್ಲರ ಮಧ್ಯೆ ತುಂಬ ಒಳ್ಳೆ ಬಂಧ ಇದೆ. ಅದು ಪ್ರೀತಿ ಕಾಳಜಿಗಿಂತ ಮಿಗಿಲಾದದ್ದು. ಎಷ್ಟೇ ಜಗಳ, ವಾದ ಆದರೂ ನೀವಿಬ್ಬರೂ ತಾಯಿ ಮಗ ಒಬ್ರನ್ನೊಬ್ರು ದೂರೋದಿಲ್ಲ. ಆಯುಷ್ ಅಣ್ಣ ಅಂತ ಯಾವಾಗಲೂ ನಿಮ್ಮ ಬೆನ್ನ ಹಿಂದೆನೇ ಇರ್ತಾರೆ. ಆದರೆ ಎಂದವಳಿಗೆ ತಕ್ಷಣ ಅಮೃತಾಳ ಮಾತು ನೆನಪಾದವು. ಮುಂದೆ ಮಾತನಾಡದೆ ನಿಂತಳು. ಮನಸ್ಸಿಗೆ ಕಹಿ ಎನ್ನಿಸಿತು. ಭಾರ್ಗವ್ ಅವಳ ದೃಷ್ಟಿಯಲ್ಲಿ ಸ್ವಾರ್ಥಿಯಾಗಿದ್ದ. ಅದು ಇವಳಿಗೆ ಸಹಿಸಲಾಗದ್ದು. ಹೇಳು, ಆದ್ರೆ? ಕೇಳಿದನವ. ಅವನಿಂದ ಸರಿದವಳು ಆದರೆ ಈ ನಿಮ್ಮ ಕೋಪನೇ ಅಲ್ಲ ನೋಡಿ. ಏನೇ ಮಾತಾಡಿದ್ರೂ ಅದನ್ನ ತಾಳ್ಮೆಯಿಂದ ಮಾತಾಡಿ ಬಗೆಹರಿಸಿ. ಪ್ರೀತಿಯಿಂದ ಎಲ್ಲಾನೂ ಸಾಧ್ಯ ಎಂದಳು ಮಾತು ಮರೆಸಿ. ಅವ ಮುಗುಳ್ನಕ್ಕನಷ್ಟೆ. ನಗೋದ್ಯಾಕೆ? ಕೇಳುತ್ತಾ ಅವನೆದೆಯ ಮೇಲೆ ತನ್ನ ಕೈಯಿಂದ ಸಣ್ಣಗೆ ಬಡಿದಳಷ್ಟೆ. ತೆರಚಿದ್ದ ಗಾಯ ಇದ್ದಿದ್ದರಿಂದ ಚೂರು ಉರಿದಂತಾಗಿ ಅಮ್ಮಾ ಎಂದ ಭಾರ್ಗವ್.
ಏನಾಯ್ತು? ಎಂದವಳು ಅವನ ಶರ್ಟ್ ಸರಿಸಿ ನೋಡಿದಳು. ತೆರಚಿದ್ದೆಲ್ಲ ಕೆಂಪಾಗಿತ್ತು. ಇದನ್ನೆಲ್ಲ ನನಗೆ ನೋಡೋಕಾಗೋದಿಲ್ಲ, ಅದೆಷ್ಟು ಅಂತ ಗಾಯ ಮಾಡ್ಕೋತೀರಾ ಎಂದವಳು ಅಲ್ಲೇ ಇದ್ದ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಬಂದಳು. ಅದನ್ನು ಕಂಡವ ಇದೆಲ್ಲ ಬೇಡ ಪೂರ್ಣ, ತೆರಚಿದೆ ಅಷ್ಟೇ ಇದು ಎಂದನವ. ಹಾಂ, ಆದರೂ ಇರಲಿ ಎಂದವಳು ಹತ್ತಿಗೆ ಔಷಧಿ ಹಚ್ಚಿ ಗಾಯವಾಗಿದ್ದ ಅವನೆದೆಯ ಮೇಲೆ ಒತ್ತಿದಳು. ಅಮ್ಮಾ ಎಂದನವ ಉರಿಗೆ. ತುಂಬಾ ಉರಿತಿದೆಯಾ ಎಂದವಳು ಶರ್ಟ್ ಸರಿಸಿ ತನ್ನ ತುಟಿಗಳಿಂದ ಊದಿದಳು. ಅವಳ ಮುದ್ದಾದ ಮೊಗ ಕಂಡು ಅವಳ ಕೊರಳು ಬಳಸಿದ ಭಾರ್ಗವ್ ನನ್ನ ಜೊತೆ ಯಾವಾಗಲೂ ಹೀಗೇ ಇರು ಪೂರ್ಣ ಎಂದ ಪ್ರೀತಿಯಿಂದ. ಖಂಡಿತ ಇರ್ತೀನಿ ಎಂದಳು ಗಾಯಕ್ಕೆ ಹತ್ತಿ ಇಟ್ಟು. I love you ಎಂದನವ. Love you too Bhargav ಎಂದವಳು ಬನ್ನಿ ಎಲ್ರೂ ಕೆಳಗಿದಾರೆ, ನಾವಿಬ್ಬರೂ ಇಲ್ಲಿರೋದು ಬೇಡ ಎಂದವಳು ಅವನ ಜೊತೆ ಕೋಣೆಯಿಂದ ಹೊರಬಂದಳು. ಮತ್ತೆ ತುಸು ಹೊತ್ತು ಮಾತು ಸಾಗಿ ಗಿರಿಧರ್ ಹೊರಟು ನಿಂತರು ಆಫೀಸಿಗೆ. ಪೂರ್ಣ ತನ್ನ ಸ್ಕೂಟಿ ಅಲ್ಲೇ ಇದ್ದಿದ್ದರಿಂದ ಅದರ ಕೀ ಕೊಟ್ಟಳು. ವರುಣ ಮತ್ತು ಲಕ್ಷ್ಮಜ್ಜಿಯನ್ನು ಶರಾವತಿ ಅಲ್ಲೇ ಉಳಿದುಕೊಂಡು ಸಂಜೆ ಹೋಗಲು ಒತ್ತಾಯಿಸಿದರು. ಅವರ ಮಾತಿಗೆ ಅವರಿಬ್ಬರೂ ಅಲ್ಲೇ ಉಳಿದರು. ಇನ್ನು ಆಯುಷ್ ಆಫೀಸಿಗೆ ಹೋಗುವುದು ಬೇಡವೆಂದು ಆಗಲೇ ಹೇಳಿಯಾಗಿತ್ತು. ಉಳಿದದ್ದು ಭಾರ್ಗವ್ ಮತ್ತು ಶರಾವತಿಯವರು. ಭಾರ್ಗವ್, ಸ್ಟೇಷನ್ಗೆ ಹೋಗ್ಬರೋಣ, ಬರ್ತೀನಿ ಇರು ಎಂದ ಶರಾವತಿಯವರು ಎದ್ದು ಕೋಣೆಗೆ ನಡೆದರು. ಭಾರ್ಗವ್ ಮುಖ ಗಂಟಿಟ್ಟುಕೊಂಡ ಅವರು ತಮ್ಮ ಹಠ ಬಿಡುತ್ತಿಲ್ಲವೆಂದು. ಏನು ಮಾಡುವುದೆಂದು ಕ್ಷಣ ಯೋಚಿಸಿ ಮತ್ತೊಮ್ಮೆ ಮಾತನಾಡಿದರಾಯಿತೆಂದು ತಾನು ಅವರ ಕೋಣೆಗೆ ನಡೆದ. ತಮ್ಮ ಪರ್ಸ್ ಹಿಡಿದು ಹೊರಟು ನಿಂತಿದ್ದವರನ್ನು ಕಂಡು ಅಮ್ಮ, ಅತ್ತೆ ಅಜ್ಜಿ ಇದಾರೆ, ನೀವು ಅವರ ಜೊತೆ ಮನೆಯಲ್ಲೇ ಇರಿ, ನಾನು ಸ್ಟೇಷನ್ಗೆ ಹೋಗಿ ಆಮೇಲೆ ಆಫೀಸಿಗೆ ಹೋಗ್ತೀನಿ ಎಂದ ಮತ್ತವರನ್ನು ತಡೆದು. ನಾನು ನಿನ್ನ ಜೊತೆ ಬಂದರೆ ನನಗೆ ಬೇಸರ ಆಗುತ್ತೆ ಅಂತೇನಾದರೂ ನಿನ್ನ ಮನಸ್ಸಲ್ಲಿ ಯೋಚನೆ ಇದ್ದರೆ ಖಂಡಿತ ನಾನು ನಿನ್ನ ಜೊತೆ ಬರ್ತೀನಿ ಭಾರ್ಗವ್. ನನ್ನ ಬೇಸರ ನೋಡಿದ್ಮೇಲಾದರೂ ನೀನು ಬದಲಾಗ್ತೀಯೇನೋ ಎಂದವರು ಕೋಣೆಯಿಂದ ಹೊರನಡೆದರು. ಇನ್ನವರನ್ನು ತಡೆಯಲಾಗದೆ ಭಾರ್ಗವ್ ಅವರ ಹಿಂದೆಯೇ ನಡೆದು ಕಾರ್ ಹತ್ತಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.